ಹತ್ತು ವರ್ಷನಿಂಕ ಆಗದಿರೋದೆಲ್ಲ ನೆರವೇರಿದೆ, ನೂರ್ ನೂರ್ ಪರ್ಸೆಂಟ್.
ಅಮ್ಮನ ಹತ್ರ ಬಂದ್ಮೇಲೆ ನಂಗೆ ತುಂಬಾ ಒಳ್ಳೇದು ಅನ್ನಿಸ್ತು. ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಇದೆ.
ನಮ್ಗೆ ನಿಂತೋಗಿರೋ ಕೆಲಸ ಎಲ್ಲ ಒಂದು ಸ್ವಲ್ಪ ಆಗೈತೆ. ಅದರಿಂದನೇ ನಮ್ಮ ತಾಯಿ ನನಗೆ ಹೇಳಿದ್ರು, ಇಲ್ಲಿಗೆ ಬಂದು ಹೋದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು.
ಇಲ್ಲಿ ಬಂದಾದ್ಮೇಲೆ ತುಂಬಾ ಒಳ್ಳೇದಾಗಿದೆ, ಮಿರಕಲ್ ಅಂತ ಹೇಳ್ಬೋದು. ನೀವೇನ್ ಅನ್ಕೊಂತೀರೋ ಆ ಅಮ್ಮ ಕೊಡ್ತಾರೆ.
ಇದು ಹೋದ್ಮೇಲೆ ಒಂದು ವಾರದಲ್ಲೇ ಎಲ್ಲ ಕ್ಲಿಯರ್ನೆಸ್ ಅಂತ ಬಂತು. ವಿತಿನ್ ಒನ್ ವೀಕಲ್ಲೆಲ್ಲ ಕ್ಲಿಯರ್ನೆಸ್ ಅನ್ನೋದು ಬಂತು. ಅದರಿಂದ ನಾನು ಒಂದು ಸ್ವಲ್ಪ ನಂಬೋ ಥರ ಇತ್ತು.
ನನಗೂ ನಂಬಿಕೆ ಬಂತು. ನನಗೂ ಸ್ವಲ್ಪ ಆರೋಗ್ಯ ತುಂಬಾ ಸುಧಾರಿಸೈತೆ. ನಾನು ಬರುವಾಗ ತುಂಬಾ ಕಣ್ಣೀರು ಇಟ್ಕೊಂಡೇ ಬಂದೆ. ಫಸ್ಟ್ ಇದ್ದಷ್ಟು ನೋವಾಗ್ಲಿ ಕಣ್ಣೀರಾಗ್ಲಿ ಈಗಿಲ್ಲ. ನಾನು ಸಂಪೂರ್ಣವಾಗಿ ನಂಬಿದ್ದೀನಿ, ನಂಬಿಕೆ ಇಟ್ಟು ಬಂದಿದ್ದೀನಿ.
ಟೂ ವೀಕ್ಸ್ ಅಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಮಗೆ. ನಮ್ಮ ತಾಯಿನೂ ಸಹ ಒಳ್ಳೆ ರೀತಿ ಗುಣ ಆಗ್ತಾ ಇದ್ದಾರೆ, ನಮಗೂ ಖುಷಿ ಆಗ್ತಿದೆ. ಸತತ ಒಂಬತ್ತು ವರ್ಷಗಳ ಕಾಲ ಅವ್ರಿಗೆ ಕರ್ಕೊಂಡು ಸುತ್ತಾಡ್ಸಿದ್ವಿ, ಬಟ್ ಎಲ್ಲೂ ಸಹ ಒಂದು ಒಳ್ಳೆ ರಿಸಲ್ಟ್ ಸಿಗ್ಲಿಲ್ಲ. ಆ, ಸಾಕಷ್ಟು ದೇವಸ್ಥಾನಗಳು, ಹಾಸ್ಪಿಟಲ್ಗಳು ಎಲ್ಲಾ ಕಡೆನೂ ಓಡಾಡಿದ್ವಿ. ಬಟ್ ಇಲ್ಲಿಗೆ ಬಂದಾಗ ಅದೊಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಮಗೆ.
ಇಲ್ಲಿಗೆ ಬಂದ್ರೆ ಸರ್ ನಮ್ಗೆ ಏನೋ ಗೊತ್ತಿಲ್ಲ, ಪಾಸಿಟಿವ್ ಎನರ್ಜಿ ಅನ್ನೋದು ವೈಬ್ರೇಟ್ ಆಗುತ್ತೆ ನಮ್ಗೆ.
ಬೇರೆ ಗುರುಗಳ ತರ ಅಲ್ಲ, ದುಡ್ಡುಗೋಸ್ಕರ ಮಾಡ್ತಾರಂತ ಗುರುಗಳಲ್ಲ ನಿಜವಾಗ್ಲೂ ಅವರು.
ಸ್ವಾಮೀಜಿಗಳ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅಷ್ಟು ತಾಳ್ಮೆ, ಅಷ್ಟು ತಾಳ್ಮೆಯಿಂದ ಮಾತಾಡ್ತಾರೆ ಅಂತಂದ್ರೆ ಎಲ್ಲಾರನ್ನೂ ಅಟೆಂಡ್ ಮಾಡ್ತಾರೆ, ಎಲ್ಲಾರನ್ನೂ ಮಾತಾಡಿಸ್ತಾರೆ.
ವಿಜಯಕಾಳಿಕಾ ದೇವಿನ ಎಷ್ಟು ನಂಬ್ತೀವೋ ರಾಜೇಶ್ ಗುರುಗಳ್ನು ಅಷ್ಟೇ ಅದೇ ಅದೇ ಸ್ಥಾನದಲ್ಲಿ ಇಟ್ಟು ಜನ ನೋಡ್ತಾರೆ. ನಾವು ಕೂಡ ಅಷ್ಟೇ ನಂಬಿದೀವಿ ಸರ್.
ಇನ್ನೊಬ್ಬರ ಸಹಾಯಕ್ಕೋಸ್ಕರ, ಇನ್ನೊಬ್ಬರ ಸ- ಸಮಸ್ಯೆ, ಇನ್ನೊಬ್ಬರ ದುಃಖ, ಇನ್ನೊಬ್ಬರ ಕಷ್ಟ ಪರಿಹಾರ ಆಗ್ಲಿ ಅಂತ ನಿಜವಾಗ್ಲೂ ಗುರುಗಳು ಸ್ಪಂದಿಸ್ತಾರೆ.
ಗುರುಜಿ ನನಗೆ ನೀವು ಏನಿದ್ರಿ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗತ್ತೆ, ನೀವು ಯೋಚನೆ ಮಾಡಬೇಡಿ.
ಬಡವ್ರು ಬೇರೆ, ಏ ಶ್ರೀಮಂತರ ಅದು ತಡಿ ಫಸ್ಟ್ ಅವ್ರನ್ನೂ ಮಾತಾಡ್ಸೋಣ, ಬಡವ್ರನ್ನ ಲೈನ್ಸನ, ಆ ಭೇದ ಭಾವ ಇಲ್ಲ ಸರ್. ಆ ಎಮ್ಮನ್ ನೋಡಿದಷ್ಟೇ ಸಂತೋಷ ಆಗುತ್ತೆ ಗು- ಗುರುಗಳ್ನ ನೋಡಿದ್ರೆ.
ಇಲ್ಲಿ ಅಮ್ಮನಲ್ಲಿ ನಂಬಿಕೆ ಇಡಿ. ನೀವು ಹೇಳಿದಂತೆ ನಾನು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಆಗಿದೆ. ನಾನು ಯಾವತ್ತೂ ನಾನು ಇಂಡಿಯಾ ಬಿಟ್ಟು ಆಚೆ ಹೋಗ್ತೀನಿ, ಅಲ್ಲಿ ಹೋಗಿ ಈ ಥರ ಎಲ್ಲ ಸೆಟ್ಲ್ ಆಗ್ತೀನಿ ಅನ್ನೋ ಕನ್ಸು ಕಂಡಿರ್ಲಿಲ್ಲ. ದೇವಿಯ ಅನುಗ್ರಹ ಅಂತ ಹೇಳ್ಬೇಕಷ್ಟೇ. ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಭಾಗ್ಯ ಒಲಿದು ಬಂದಿದೆ ಅಂತ ಹೇಳ್ತಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.